ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕುಂಭ ರಾಶಿಯವರ ದುಃಖಕ್ಕೆ ಪ್ರಮುಖ ಕಾರಣಗಳು ಈ ವಿಷಯದ ಬಗ್ಗೆ ನೋಡ್ತಾ ಹೋಗೋಣ. ಈ ಸಾಮಾನ್ಯವಾಗಿ ಕುಂಭ ರಾಶಿಯವರ ದುಃಖಕ್ಕೆ ಪ್ರಮುಖ ಕಾರಣಗಳಲ್ಲಿ ಮೊದಲನೇ ಕಾರಣ ಅಂತ ಹೇಳಿದ್ರೆ ಅವರದ್ದು ಅನಿಯಮಿತವಾದಂತಹ ಜೀವನ. ಅಂದರೆ ಈ ಕುಂಭರಾಶಿಯವರು ಸ್ವಲ್ಪ ಸ್ಟ್ರಾಂಗು, ಶಿಸ್ತು ಇರ್ತಾರೆ, ಆದರೆ ಅವರದ್ದು ಈ ಜೀವನ ಇದೆಯಲ್ಲ, ಜೀವನದಲ್ಲಿ ಒಂದು ಯೋಜನೆ ಆಗಲಿ, ನಿಯಮ ಆಗಲಿ, ಶಿಸ್ತಾಗಲಿ ಇರಲ್ಲ ಅಂತ ಹೇಳ್ಬೋದು. ಈ ಥರ ಅನಿಯಮಿತ ಜೀವನದ ಕಾರಣ ಅವರು ಸ್ವಲ್ಪ ದುಃಖ ಅನುಭವಿಸ್ತಾರಂತ ಹೇಳ್ಬೋದು. ಆಮೇಲೆ ಕುಂಭರಾಶಿಯವರ ದುಃಖಕ್ಕೆ ಎರಡನೇ ಕಾರಣ ಅಂತ ಹೇಳಿದ್ರೆ ಅವರದ್ದೊಂಥರ ವಿಚಿತ್ರ ಸ್ವಭಾವ ಅಂತ ಹೇಳ್ಬೋದು. ಈ ವಿಚಿತ್ರ ಸ್ವಭಾವ ಅಂತ ಹೇಳಿದ್ರೆ ಯಾವ ಥರ ಅಂತ ಹೇಳಿದ್ರೆ, ಈ ಕುಂಭರಾಶಿಯವರಿಗೆ ಜನರು ಎಲ್ಲರೂ ಇವರನ್ನು ಅನುಸರಿಸ್ಕೊಂಡು ಹೋಗಬೇಕು, ಆದರೆ ಇವರನ್ನು ಯಾರು ಅನು ಅವರು ಇವರು ಯಾರನ್ನು ಕೂಡ ಅನುಸರಿಸ್ ಅನುಸರಿಸ್ಕೊಂಡು ಹೋಗಲ್ಲ. ಉದಾಹರಣೆಗೆ ಮತ್ತೊಂದು ವಿಚಿತ್ರ ಸ್ವಭಾವ ಅಂತ ಹೇಳಿದ್ರೆ, ಇವರ ಜೊತೆ ಒಬ್ಬ ವ್ಯಕ್ತಿ ಎಷ್ಟೇ ಒಂದು ಕ್ಲೋಸ್ ಆಗಲಿ, ಆಪ್ ಆಪ್ತ ಆಪ್ತವಾಗಿ ಇರಲಿ, ಅವರು ವಿರುದ್ಧ ಇವರು ವಿರುದ್ಧ ಇವರ ವಿರುದ್ಧವಾಗಿ ಏನಾದರೂ ಒಂದು ಮಾತಾಡಿದರೆ ಇವರು ಕೂಡಲೇ ತಿರುಗಿ ಬೀಳ್ತಾರೆ. ಈ ಕುಂಭರಾಶಿಯವರದ್ದು ಕುಂಭರಾಶಿಯವರಿಗೆ ಒಬ್ಬ ವ್ಯಕ್ತಿ ಎಷ್ಟೇ ಕ್ಲೋಸ್, ತುಂಬ ಆಪ್ತತೆ ಆಗಲಿ ಇರಲಿ, ಇವರಿಗೆ ಏನಾದರೂ ವಿರುದ್ಧವಾದರೆ ಕೂಡಲೇ ಅವರ ವಿರುದ್ಧ ತಿರುಗಿ ಬೀಳ್ತಾರೆ ಇವರು. ಇದೊಂದು ತುಂಬ ಒಂದು ಭಯಂಕರ ಒಂದು ಗುಣ ಅಂತ ಹೇಳ್ಬೋದು ಇವರದ್ದು. ಇದು ಕೂಡ ಇವರ ದುಃಖಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಮತ್ತು ಮೂರನೇ ಕಾರಣ ಅಂತ ಹೇಳಿದ್ರೆ, ಇವರು ಅಂತ ಹೇಳಿದ್ರೆ ಇವರು ಈ ಕುಂಭರಾಶಿಯವರಿಗೆ ಏನಂತ ಹೇಳಿದ್ರೆ, ಇವರು ಬೇರೆಯವರ ಬಳಿ ಯಾವ ಥರ ವ್ಯವಹಾರ ಮಾಡಿದರೂ ಅದು ಇವರಿಗೆ ಸರಿ ಅನಿಸುತ್ತೆ. ಆದರೆ ಬೇರೆಯವರು ಮಾತ್ರ ಏನಾದರೂ ಸ್ವಲ್ಪ ತಪ್ಪು ವ್ಯವಹಾರ ಮಾಡಿದರೂ ಕೂಡ ಇವರು ತುಂಬ ಇವರಿಗೆ ಸರಿಯಾಗಿ ಬರಲ್ಲ. ಅಂದರೆ ತಾವು ಹೇಗೆ ಇದ್ದರೂ ಪರವಾಗಿಲ್ಲ, ಆದರೆ ಬೇರೆಯವರು ಮಾತ್ರ ತಮ್ಮ ತಮ್ಮ ಹತ್ರ ಚೆನ್ನಾಗೇ ಇರಬೇಕಂತ ಅನಿಸುತ್ತೆ ಇವರಿಗೆ. ಇದು ಕೂಡ ಇವರು ಇವರ ದುಃಖಕ್ಕೆ ಪ್ರಮುಖ ಕಾರಣ ಅಂತ ಹೇಳ್ಬೋದು. ಮತ್ತು ಮೂರನೇದೇ ಮೂರನೇ ಕಾರಣ ಅಂತ ಹೇಳಿದ್ರೆ ಸ್ವಲ್ಪ ಅತಿಯಾದಂಥ ಒಂದು ಶಿಸ್ತು, ಆಮೇಲೆ ಸ್ವಾಭಿಮಾನ, ಇದು ಕೂಡ ಇವರ ದುಃಖಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಮತ್ತು ಐದನೇ ಕಾರಣ ಅಂತ ಹೇಳಿದ್ರೆ ಅತಿಯಾದ ಒಂದು ಈಗೋ. ಇವರು ಈ ಈಗೋವನ್ನೇ ಸ್ವಾಭಿಮಾನ ಅಂತ ತಿಳ್ಕೊತಾರೆ ಅಂತ ಹೇಳ್ಬೋದು. ಈ ಕುಂಭರಾಶಿಯವರು ಅದನ್ನ ಅತಿಯಾದ ಈಗೋವನ್ನೇ ಸ್ವಾಭಿಮಾನ ಸ್ವಾಭಿಮಾನ ಅಂತ ಹೇಳ್ತಾರೆ. ಮತ್ತು ಎಲ್ಲರೂ ಅವರೇ ತಮ್ಮ ಬಳಿ ಬರಬೇಕು, ತಾನು ಯಾರ ಯಾರ ಹತ್ರನೂ ಹೋಗಲ್ಲ, ಈ ಥರ ಮನೋಭಾವ ಕೂಡ ಈ ಕುಂಭರಾಶಿಯವರಿಗಿರ್ತದೆ. ಇದು ಕೂಡ ಇವರ ದುಃಖಕ್ಕೆ ಒಂದು ಕಾರಣ ಆಗ್ತದೆ ಅಂತ ಹೇಳ್ಬೋದು. ಮತ್ತು ಕೊನೆಯದಾಗಿ ಆರನೇ ಆರನೇ ಕಾರಣ ಅಂತ ಹೇಳಿದ್ರೆ, ಇವರು ತಮ್ಮ ಸ್ವಾಭಿ ಸ್ವಾಭಿಮಾನ, ಈ ತಮ್ಮ ಅಹಂಕಾರ ಮತ್ತು ಈಗೋವನ್ನು ತಮ್ಮ ಸ್ವಾಭಿಮಾನ ಅಂತ ಒಂದು ತಪ್ಪು ತಿಳುವಳಿಕೆ ಇರ್ತದೆ ಇವರಿಗೆ. ತಮ್ಮ ಈಗೋವನ್ನು ಸ್ವಾಭಿಮಾನ ಅಂತ ತಿಳ್ಕೊತಾರೆ. ಇದು ಕೂಡ ಇವರ ದುಃಖಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಇದು ಕುಂಭರಾಶಿಯವರ ದುಃಖಕ್ಕೆ ಪ್ರಮುಖ ಕಾರಣಗಳು. ಇದು ಇವರಿಗೆ ಸಲಹೆ ಅಂತ ಹೇಳಿದ್ರೆ ಸ್ವಲ್ಪ ಲೈಫಲ್ಲಿ ಶಿಸ್ತು, ಯೋಜನಾಬದ್ಧ ಇರಬೇಕಂತ ಹೇಳ್ಬೋದು. ಮತ್ತು ಸ್ವಲ್ಪ ಎಲ್ಲರೂ ತಮ್ಮ ಹತ್ರ ಬಳಬೆ ಬರಬೇಕು, ತಾನೇ ಸರಿ ಅಂತ ಆ ಬ ಆ ಭಾವನೆಯನ್ನು ಬಿಡಬೇಕು ಇವರು. ಯಾಕಂದರೆ ಎಲ್ಲರೂ ಕೂಡ ಲೈಫಲ್ಲಿ ಬ ಬರೋರು ಅಂತ ಹೇಳ್ಬೋದು. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೇನೆ. ನಮಸ್ಕಾರ.